ಬಂಗಾರ ಬಳೆಯಕ್ಕಿ ದಾನಮ ಕಂಚಿನ ಗುಡಿಯಕ್ಕಿ, ಬಂಗಾರ ಬಳೆಯಕ್ಕಿ ದಾನಮ ಕಂಚಿನ ಗುಡಿಯಕ್ಕಿ, ಯಾರೇ ನಂದಾರ ನಿನ್ನ ಮಾರಕ ಬಾಡೇತ, ಯಾರೇ ನಂದಾರ ನಿನ್ನ ಮಾರಕ ಬಾಡೇತ, ಯಾರೇ ನಂದಿಲ್ಲ ನನ್ನ ಮಾರಿ ಬಾಳಿಲ್ಲ, ಯಾರೇ ನಂದಿಲ್ಲ ನನ್ನ ಮಾರಿ ಬಾಳಿ. ದಾನಮ ಕಂಚಿನ ಗುಡಿಯಕ್ಕಿ, ಬಂಗಾರ ಬಳೆಯಕ್ಕಿ, ದಾನಮ ಕಂಚಿನ ಗುಡಿಯಕ್ಕಿ, ಯಾರೇ ನಂದಾರ ನಿನ್ನ ಮಾರಕ ಬಾಡೇತ, ಯಾರೇ ನಂದಾರ ನಿನ್ನ ಮಾರಕ ಬಾಡೇತ, ಯಾರೇ ನಂದ.
ತೇಜ್ ಪ್ರಭು ವಾಹಿನಿಗೆ ಸ್ವಾಗತ. ಶ್ರಾವಣ ಮಾಸದ ಪವಿತ್ರ ಗುರುವಾರದಂದು ಶ್ರೀ ದಾನಮ್ಮ ದೇವಿಯ ಮಹಾಪೂಜೆ, ಮಹಾ ಅಭಿಷೇಕ ಮತ್ತು ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲದ ಮಹಾಪೂಜೆ ನೆರವೇರಿತು. ಮಹಾಮಂಗಳಾರತಿ, ಭಕ್ತಿಗೀತೆಗಳು ಹಾಗೂ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು ಹಾಗೂ ತೀರ್ಥ ಮತ್ತು ಪ್ರಸಾದ ವಿತರಣೆ ಕೂಡ ನಡೆಯಿತು. ಅದಲ್ಲದೆ ಶರಣ ಶರಣಿಯರಿಂದ ಭಕ್ತಿ ಗೀತೆಗಳನ್ನು ಕೂಡ ಹಾಡಲಾಯಿತು. ತದನಂತರ ಸಂಜೆ ಏಳು ಗಂಟೆ ನಂತರ ಮಾ ಮಂಗಳ ಆರತಿ ಆದ ನಂತರ ಶ್ರೀ ದಾನಮ್ಮ ದೇವಿಯ ಯುವಕ ಭಕ್ತರಿಂದ ಮಹಾಪ್ರಸಾದ ವಿತರಣೆ ಮಾಡಲಾಯಿತು. ಸಾವಿರಾರು ಶರಣ ಶರಣಿಯರು, ಭಕ್ತಾದಿಗಳು ಶ್ರೀ ದಾನಮ್ಮ ದೇವಿಯ ಮಹಾಪ್ರಸಾದವನ್ನು ಸ್ವೀಕರಿಸಿದರು. ಎಲ್ಲ ಕಾರ್ಯಕ್ರಮಗಳು ವಿಧಿ ವಿಧಾನ ಹಾಗೂ ಅತಿ ಭಕ್ತಿ ಶ್ರದ್ಧೆಯಿಂದ ಜರುಗಿದವು. TEJ PRABHU NEWS, Sankeshwar.
ನಿರುತ ಜಯ ಶರಣೆಂಬೆ ದಾನಂ ಜಯ ಮಂಗಳ ಶರಣೆಂಬೆ ದಾನಂ ಜಯ ಮಂಗಳ ಜ ಮಂಗಳಾನಿರುತ ಜಯ.
ಮಂಗಳ ಜಯ ಮಂಗಳ ನಿರುತ ಜಯ ಮಂಗಳ ಶರಣೆಂಬೆ ದಾನ ಜಯ ಮಂಗಳ.
ನಮ್ಮ ಕೂಡಲ ನಮ್ಮ ಊರಿ ನಮ್ಮ ಕೂಡಲ ನಮ್ಮ ಊರಿ ಮಾಡಿರುವೆ ಮಂಜುಳಾನಮ್ಮ, ಹೋಳಿಗೆ ಮಾಡಿರುವೆ ಮಂಜುಳಾನಮ್ಮ, ಮನಸ್ಸಿನ ಮನೆಯಲ್ಲಿ ದಾಸೋಹದ ನಮ್ಮ ದಾಸೋಹದ ನಮ್ಮ ಊರಿ ನಮ್ಮ.
ಕಾಲು ಹೊಡೆದು ಮಾಡತ್ತವ್ರ. ಹಾಂ.